ಮಾನ್ವಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕರ್ಮಕಾಂಡ ಬಯಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಮಾನ್ವಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕರ್ಮಕಾಂಡ ಬಯಲಾಗ್ತಾ ಇರುವಂತದ್ದು. ವಿದ್ಯಾರ್ಥಿನಿಯರ ಶೌಚಾಲಯದಲ್ಲಿ ರಹಸ್ಯ ಸಿಸಿ ಕ್ಯಾಮೆರಾ ಇದೆ. ವಿದ್ಯಾರ್ಥಿನಿಯರಿಗೆ ಇಲ್ಲಿಲ್ಲ ಪ್ರತ್ಯೇಕ ಶೌಚಾಲಯ. ವಿದ್ಯಾರ್ಥಿಗಳಿಗೆ ಮೂಲ ಸೌಕರ್ಯ ನೀಡದೆ ವಂಚನೆಯನ್ನ ಮಾಡಿದ್ದಾರೆ ಎಂಬ ಆರೋಪ ಇದೆ. ಈಗ ಪ್ರಾಂಶುಪಾಲರು ಜೊತೆಗೆ ವಾರ್ಡನ್ ವಿರುದ್ಧ ಆರೋಪಗಳ ಸುರಿಮಳೆ ಕೇಳಿ ಬರ್ತಾ ಇರುವಂತದ್ದು. ರಹಸ್ಯ ಸಿಸಿ ಕ್ಯಾಮೆರಾ ಕಂಡು ವಿದ್ಯಾರ್ಥಿನಿಯರು ಬೆಚ್ಚಿ ಬಿದ್ದಿದ್ದಾರೆ. ಈ ಸಂಬಂಧ ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಈಗ ದೂರು ದಾಖಲಾಗಿರುವಂತದ್ದು. ಮಾನ್ವಿ ಪಟ್ಟಣದಲ್ಲಿರುವಂತಹ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಕರ್ಮಕಾಂಡ, ವಿದ್ಯಾರ್ಥಿನಿಯರ ಶೌಚಾಲಯದಲ್ಲಿ ರಹಸ್ಯ ಸಿಸಿ ಕ್ಯಾಮೆರಾ ಇದೆ. ವಿದ್ಯಾರ್ಥಿನಿಯರಿಗೆ ಈ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಪ್ರತ್ಯೇಕ ವಾಶ್ರೂಮ್ಸ್ ಇಲ್ಲ. ವಿದ್ಯಾರ್ಥಿಗಳಿಗೆ ಮೂಲ ಸೌಕರ್ಯವನ್ನ ನೀಡದೆ ವಂಚನೆ ಮಾಡಿದ್ದಾರೆ ಅಂತ ಪ್ರಾಂಶುಪಾಲರು ಜೊತೆಗೆ ವಾರ್ಡನ್ ವಿರುದ್ಧ ಆರೋಪಗಳ ಸುರಿಮಳೆ ಕೇಳಿ ಬರ್ತಾ ಇರುವಂತದ್ದು. ರಹಸ್ಯ ಸಿಸಿ ಕ್ಯಾಮೆರಾ ಕಂಡು ವಿದ್ಯಾರ್ಥಿಗಳು ಬೆಚ್ಚಿ ಬಿದ್ದಿದ್ದಾರೆ. ಈ ಸಂಬಂಧ ಈಗ ದೂರನ್ನ ಕೂಡ ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ನೀಡಲಾಗಿದೆ. ಮಾನ್ವಿ ಪಟ್ಟಣದಲ್ಲಿರುವಂತಹ ರಾಜಲಬಂಡ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿನಿಯರ ಶೌಚಾಲಯದಲ್ಲಿ ರಹಸ್ಯ ಸಿಸಿ ಕ್ಯಾಮೆರಾ ಅಳವಡಿಸಿರುವ ಆರೋಪ ಕೇಳಿ ಬಂದಿದೆ. ಪ್ರಾಂಶುಪಾಲ ಮಹಂತೇಶ್ ನಾಯಕ್ ಹಾಗೂ ವಾರ್ಡನ್ ಶಂಕರಪ್ಪ ವಿರುದ್ಧ ಆರೋಪ ಕೇಳಿ ಬಂದಿದ್ದು, ವಿದ್ಯಾರ್ಥಿಗಳಿಗೆ ಸೌಲಭ್ಯಗಳನ್ನ ನೀಡದೆ ವಂಚಿಸಿದ್ದಾರೆ ಅಂತ ದೂರಲಾಗ್ತಾ ಇದೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿನಿಯರ ಶೌಚಾಲಯಗಳಲ್ಲಿ ರಹಸ್ಯ ಸಿಸಿ ಕ್ಯಾಮೆರಾ ಇಟ್ಟಿರುವುದು ಬಯಲಾಗಿದ್ದು, ಮಾನ್ವಿ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ. ಹಾಗಾದ್ರೆ ಸಿಸಿ ಕ್ಯಾಮೆರಾ ಇಟ್ಟಿದ್ದು ಯಾರು? ಈಗ ಇದು ಒಂದು ಯಕ್ಷ ಪ್ರಶ್ನೆಯಾಗಿದೆ. ವಿದ್ಯಾರ್ಥಿನಿಯರ ಶೌಚಾಲಯಗಳಲ್ಲಿ ರಹಸ್ಯ ಸಿಸಿ ಕ್ಯಾಮೆರಾವನ್ನ ಇಟ್ಟಿದ್ದಾರೆ ಅಂತ ಅಂದ್ರೆ ಒಂದು ಒಂದು ರೀತಿಯಾಗಿ ವಿಕೃತ ಮನಸ್ಸಿನವರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಇವರು. ವಿದ್ಯಾರ್ಥಿನಿಯರ ಶೌಚಾಲಯಗಳಿಗೆ ಹೋಗಿ ಸಿಸಿ ಕ್ಯಾಮೆರಾಗಳನ್ನ ಇಡ್ತಾರೆ ಅಂತ ಅಂದ್ರೆ ಇವರ ಮನಸ್ಥಿತಿ ಎಷ್ಟರ ಮಟ್ಟಿಗಿದೆ? ಹಾಗಾದ್ರೆ ಇದು ಯಾರ ಗಮನಕ್ಕೆ ಬಂದಿಲ್ವಾ? ಬಂದಿದ್ರು ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ವಾ? ಇದು ಈಗ ಎಲ್ಲಾ ಕಡೆ ಒಂದು ರೀತಿಯಾಗಿ ಉದ್ಭವವಾಗ್ತಾ ಇರುವಂತಹ ಪ್ರಶ್ನೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಇಲ್ಲಿನ ಪ್ರಾಂಶುಪಾಲರು ಮತ್ತೆ ವಾರ್ಡನ್ ಇಬ್ಬರ ವಿರುದ್ಧವೂ ಕೂಡ ಬಹಳಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು.
ಏನು ಈ ಸಿ ಸಿ ಕ್ಯಾಮೆರಾ ಎಷ್ಟು ದಿನದಿಂದ ಇದೆ, ಯಾರಿಟ್ಟಿದ್ದು, ಯಾಕಿಟ್ಟಿದ್ದು, ಎಲ್ಲವೂ ಕೂಡ ಈಗ ಪ್ರಶ್ನೆ ಆಗಿ ಬರ್ತಾ ಇರುವಂತದ್ದು. ಈ ರೀತಿಯಾಗಿ ಕೆಲಸಕ್ಕೆ ಮುಂದಾಗಿದ್ದಾರೆ ಅಂತ ಅಂದರೆ ಯಾರಿರ್ಬೋದು? ಅದು ಶಾಲೆಯ ಶೌಚಾಲಯಕ್ಕೆ ಬಂದು ಸಿ ಸಿ ಕ್ಯಾಮ್ರಾವನ್ನ ಅಂದ್ರೆ ರಹಸ್ಯ ಸಿ ಸಿ ಕ್ಯಾಮ್ರಾವನ್ನ ಇಡ್ತಾರೆ ಅಂತ ಅಂದ್ರೆ ಯಾರು? ಶಾಲೆಗೆ ಸಂಬಂಧಪಟ್ಟವರ ಅಥವಾ ಶಾಲೆಯಿಂದ ಆಚೆ ಇರುವವರ ಯಾರು ಅನ್ನೋದು ಈಗ ಆ ಕಾಡ್ತಾ ಇರುವಂತಹ ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಪರಶುರಾಮ್ ನೇರ ಸಂಪರ್ಕಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ಪರಶುರಾಮ್, ಈಗ ಏನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಇದೆ, ಈ ಶಾಲೆಯ ಶೌಚಾಲಯದಲ್ಲಿ ಒಂದು ರಹಸ್ಯ ಸಿಸಿ ಕ್ಯಾಮ್ರಾವನ್ನ ಇಡಲಾಗಿರುವಂತದ್ದು. ಒಂದ್ ರೀತಿಯಾಗಿ ಈ ರೀತಿ ಸಿಸಿ ಕ್ಯಾಮ್ರಾವನ್ನ ಇಟ್ಟಿದ್ದಾರೆ ಅಂದ್ರೆ ಅವರ ಮನಸ್ಥಿತಿ ಒಂದ್ ರೀತಿಯ ವಿಕೃತ ಮೆರಿತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾರು ಇಟ್ಟಿದ್ದು, ಯಾಕೆ ಇಟ್ಟಿದ್ದು, ಇದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಸಿಕ್ಕಿದ್ಯಾ?
ರಂಜಿತಾ, ಏನಂತಂದ್ರೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಸರ್ಕಾರದ ನಿರ್ದೇಶನ ಹಾಗೂ ಆ, ಸೂಚನೆಗಳ ಪ್ರಕಾರವಾಗಿ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಆ ಕೋ ಎಜುಕೇಶನ್ ಪಡೆದ ನಂತರ ಪ್ರತ್ಯೇಕವಾಗಿ ಕೊಠಡಿಗಳಿರ್ಬೇಕು, ಪ್ರತ್ಯೇಕವಾಗಿ ಶೌಚಾಲಯಗಳು ಇರ್ಬೇಕು ಅಂತ ಹೇಳಿ ಸರ್ಕಾರದ ನಿರ್ದೇಶನ ಹಾಗೂ ಆ ಮ- ಅಂದ್ರೆ ಮಕ್ಕಳ ಹಕ್ಕುಗಳ ಆಯೋಗದ ಒಂದು ಇಲ್ಲ ಆ, ಸೂಚನೆ ಕೂಡ ಇದೆ. ಈಗಿದ್ರೂ ಕೂಡ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ಮೊರಾರ್ಜಿ ದೇಸಾಯಿ ರಾಜಲಬಂಡ ವಸತಿ ಶಾಲೆಯಲ್ಲಿ ಒಂದು ರೀತಿಯಲ್ಲಿ ಏನಾಗಂದ್ರೆ ಭಯಂಕರವಾದ ಅಂತ ಒಂದು ರೀತಿಯಲ್ಲಿ ಆ ಸಿಚುವೇಶನ್ ಸೃಷ್ಟಿಯಾಗಿದೆ. ಯಾಕಂತಂದ್ರೆ ಅಂದ್ರೆ ವಿದ್ಯಾರ್ಥಿನಿಯರು ಶೌಚಾಲಯವನ್ನು ಉಪಯೋಗಿಸುವುದರಲ್ಲೇನೆ ರಹಸ್ಯವಾದ ಸಿಸಿ ಕ್ಯಾಮೆರಾಗಳನ್ನು ಇಟ್ಟಿದ್ದಾರೆ. ಆ ಸಿಸಿ ಕ್ಯಾಮೆರಾ ವಿದ್ಯಾರ್ಥಿನಿಯರು ನೋಡಿದ ಹಿನ್ನೆಲೆಯಲ್ಲಿ ಒಂದು ರೀತಿಯಲ್ಲಿ ಈ ಪ್ರಕರಣ ಬಯಲಿಗೆ ಬಂದಿದೆ. ಹೀಗಾಗಿ ಕೂಡ ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇಷ್ಟಿದ್ರೂ ಕೂಡ ಈ ರೀತಿಯಾಗಿ ರಹಸ್ಯವಾದ ಕ್ಯಾಮ್ರಾಗಳನ್ನು ಇಟ್ಟವ್ರು ಯಾರು, ಮೊಬೈಲ್ಗಳನ್ನು ಇಟ್ಟವ್ರು ಯಾರು ಅಂತೇಳಿ ಒಂದು ರೀತಿಯಲ್ಲಿ ಪೋಷಕರಿಗೆ ಹಾಗೂ ವಿದ್ಯಾರ್ಥಿನಿಯರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಈಗಿದ್ರೂ ಕೂಡ ಒಂದ್ ರೀತಿಯಲ್ಲಿ ಏನಾಗಿದೆ ಅಂದ್ರೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಮಾಡಿದಾರ ಅಥವಾ ಯಾರಾದ್ರೂ ಕಿಡಿಗೇಡಿಗಳು ಮಾಡಿದಾರ, ಒಂದ್ ರೀತಿಯಲ್ಲಿ ಕೂಡ ಅದನ್ನ ಪೊಲೀಸ್ ಇಲಾಖೆ ತನಿಖೆಯಿಂದ ಬಯಲಿಗೆ ಬೀಳ್ತಕ್ಕಂಥದ್ದು ವಿಷಯ ಆಗಿದೆ. ಅಂದ್ರೆ ಪ್ರಾಮ್ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ರಾಜಲಬಂಡ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲ ಆಗಿರ್ತಕ್ಕಂಥ ಮಾಂತೇಶ್ ಅವರು, ವಾರ್ಡನ್ ಆಗಿರ್ತಕ್ಕಂಥ ಶಂಕರಪ್ಪ ಅವರು ಹೇಳೋ ಪ್ರಕಾರ ಏನಂತಂದ್ರೆ, ಅದೇನ್ರಿ ಯಾವ ರೀತಿ ಆಗಿದೆ, ನಾವು ದೂರು ಕೊಟ್ಟಿದೀವಿ ಇದಾಗಿದೆ ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ಔಟ್ ಸೈಡ್ ವ್ಯಕ್ತಿ ಹೊರಗಡೆ ಬರ್ಬೇಕಾದ್ರೆ ಆ ವ್ಯಕ್ತಿ ಒಳಗಡೆ ಯಾಕೆ ಬಂದಿದ್ದಾನೆ ಅಂತ ಕೂಡ ಒಂದ್ ರೀತಿಯಲ್ಲಿ ಪ್ರಶ್ನೆ ಆಗಿ ಕಾಡ್ತಾ ಇದೆ. ಅದು ವಿಶೇಷವಾಗಿ ವಿದ್ಯಾರ್ಥಿನಿಯರ ಶೌಚಾಲಯದಲ್ಲಿ ರಹಸ್ಯವಾದ ಕ್ಯಾಮ್ರಾ ಇಟ್ಟಿದೆ ಅಂದ್ರೆ ಅವ್ರು ಇಟ್ಟವ್ರು ಯಾರು, ಅಥವಾ ಇಲ್ಲಿದ್ದಿರ್ತಕ್ಕಂಥ ಸಿಬ್ಬಂದಿಗಳು ಮಾಡಿದಾರ ಅಥವಾ ಔಟ್ ಸೈಡ್ ಇರ್ತಕ್ಕಂಥ ವ್ಯಕ್ತಿಗಳು ಮಾಡಿದಾರ? ಒಂದ್ ರೀತಿಯಲ್ಲಿ ಈ ಕುರಿತಾಗಿ ಒಂದ್ ರೀತಿಯಲ್ಲಿ ಪೊಲೀಸ್ ಇಲಾಖೆ ತನಿಖೆ ಆ ಬಯಲಿಗೆ ಬೀಳ್ಬೇಕಾಗಿದೆ. ಇಷ್ಟಿದ್ರೂ ಕೂಡ ಪ್ರಿನ್ಸಿಪಲ್ ಆಗಿರ್ತಕ್ಕಂತ ಮಾಂತೇಶ್ ಅವರು, ವಾರ್ಡನ್ ಆಗಿರ್ತಕ್ಕಂಥ ಶಂಕರಪ್ಪ ಅವರು ಕೂಡ ಯಾವ ರೀತಿ ಅಂದ್ರೆ ವಿದ್ಯಾರ್ಥಿಗಳಿಗೆ ಸೌಲಭ್ಯ ನೀಡಿದ ಒಂದ್ ರೀತಿಯಲ್ಲಿ ವಂಚಿಸಿದಾರೆ ಅಂದ್ರೆ ಅಲ್ಲಿರ್ತಕ್ಕಂಥದ್ದು ಸರ್ಕಾರದ ನಿರ್ದೇಶನದಲ್ಲಿ ಅಂದ್ರೆ ದಾಖಲೆಗಳಲ್ಲಿ ಮಾತ್ರ ವಿದ್ಯಾರ್ಥಿಗಳಿಗೆ ಆ ರೀತಿಯ ಸೌಲಭ್ಯಗಳು ಕೊಡ್ತು ಅಂತ ಹೇಳ್ತಂದ್ರೆ ವಾಸ್ತವ ನೋಡ್ ಇಲ್ಲಿ ರಾಜಲಬಂಡ ವಸತಿ ಶಾಲೆಯಲ್ಲಿ ಯಾವ ರೀತಿ ಸೌಲ ಅಂದ್ರೆ ವಿದ್ಯಾರ್ಥಿನಿಯರಿಗೆ ಕೊಠಡಿಗಳಿಲ್ಲ, ಪ್ರತ್ಯೇಕವಾದ ಶೌಚಾಲಯಗಳ ರೀತಿಯಲ್ಲಿ ಏನಂದ್ರೆ ನಾವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀವಿ, ಆ ವಿದ್ಯಾರ್ಥಿ ಶೌಚಾಲಯಗಳು ಕೂಡ ತಡೆಗೋಡೆ ಕೂಡ ಇಲ್ಲ, ತಡೆಗೋಡೆ ಒಳಗಡೆ ಕೂಡ ಜನರು ಬರ್ತಾ ಕೂಡ ಸಾಧ್ಯತೆ ಕೂಡ ಇದೆ. ಅಂದ್ರೆ ಗುಣಮಟ್ಟದ ಅಂದ್ರೆ ಸುತ್ತ ಸರೌಂಡಿಂಗ್ ಆಗಿ ಕಾಂಪೌಂಡ್ ವ್ಯವಸ್ಥೆ ಕೂಡ ಇಲ್ಲ. ಅಂದ್ರೆ ಸಿ ಸಿ ಕ್ಯಾಮೆರಾಗಳು ಯಾವ ಮಾರ್ಗದಲ್ಲಿ ಬರ್ತಾ ಇದಾರೆ, ಜನರು ಯಾರು ಬರ್ತಾರೆ ಅಂತ ನೋಡ್ತಕ್ಕಂಥ ಜವಾಬ್ದಾರಿ ಕೂಡ ಪ್ರಾಂಶುಪಾಲ ಮಹಾಂತೇಶ್ ಅವರಿಗಿಲ್ಲ, ಅಂದ್ರೆ ವಾರ್ಡನ್ ಆಗಿರ್ತಕ್ಕಂಥ ಶಂಕರಪ್ಪ ಅವರಿಗಿಲ್ಲ ಅಂತ ಹೇಳ್ಬೋದು. ಈಗಿದ್ರು ಕೂಡ ಆ ಸರ್ಕಾರ ನಿರ್ದೇಶನದ ಪ್ರಕಾರವಾಗಿ ಒಂದು ರೀತಿಯಲ್ಲಿ ಮೋಸ ಮಾಡ್ತಿದ್ರು ಕೂಡ ಈ ಪ್ರಕರಣವನ್ನು ಎಚ್ಚೆತ್ತುಕೊಂಡು ಸರ್ಕಾರ ಕೂಡ ಇಲ್ಲಿರ್ತಕ್ಕಂಥ ಪ್ರಾಂಶುಪಾಲ ಮಹಾಂತೇಶ್ ಅವ್ರನ್ನ ಅವ್ರನ್ನ ಅಥವಾ ಡಿಸ್ಮಿಸ್ ಕಾದು ನೋಡಬೇಕಾಗಿದೆ.
ಪರಶುರಾಮ್, ಈಗ ಆ ಶಾಲೆಯಲ್ಲಿ ಅಂದ್ರೆ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಎಷ್ಟು ಜನ ವಿದ್ಯಾರ್ಥಿನಿಯರಿದ್ದಾರೆ?
ರಂಜಿತಾ, ಏನಂತಂದ್ರೆ ಸುಮಾರು ಇನ್ನೂರ ಐವತ್ತಕ್ಕಿಂತ ಮುನ್ನೂರು ವಿದ್ಯಾರ್ಥಿಗಳು ಇದ್ದಾರೆ. ಅಂದ್ರೆ ಆ ಮೊರಾರ್ಜಿ ದೇಸಾಯಿ ಹಿಂದುಳಿದ ವರ್ಗ ವಸತಿ ಶಾಲೆಯಲ್ಲಿ ಅಂದ್ರೆ ಇಲ್ಲೇ ಶಿಕ್ಷಣ ಪಡಿಬೇಕು, ಇಲ್ಲೇ ವಸತಿ ಆ ಉಳ್ಕೊಳ್ಳೋಕಂತ ವ್ಯವಸ್ಥೆ ಇದೆ. ಆದ್ರೆ ಮೇಲೆ ನೋಡ್ತಾ ಇದೀವಿ ಅಂದ್ರೆ ಮೇಲೆ ಬಿಲ್ಡಿಂಗ್ ಅಲ್ಲಿ ಆ ಬೋರ್ಡ್ ಅಂದ್ರೆ ಹಿಂದುಳಿದವರ ಕಲ್ಯಾಣ ಇಲಾಖೆ ರಾಜಲಬಂಡ ಏನ್ ಮೇಲೆ ಬಿಲ್ಡಿಂಗ್ ಇದೆ, ಆ ಟೆನ್ ಶೆಡ್ ಅಲ್ಲಿ ಮಾತ್ರ ವಿದ್ಯಾರ್ಥಿನಿ ಇರೋದು, ಕೆಳಗಡೆ ವಿದ್ಯಾರ್ಥಿ ಅಂದ್ರೆ ಈ ದೃಶ್ಯಾವಳಿಯಲ್ಲಿ ನಾವು ನೋಡ್ತಾ ಇದೀವಲ್ಲ ಅದು ಶೌಚಾಲಯ. ಇಷ್ಟಿದ್ರು ಕೂಡ ವಾಸ್ತವತೆಯಲ್ಲಿ ನೋಡಿದ್ರೆ ಸರ್ಕಾರದ ದಾಖಲೆಗಳಲ್ಲಿ ಮಾತ್ರ ಎಲ್ಲಾ ರೀತಿಯ ಸೌಲಭ್ಯಗಳು ಕೊಡ್ತು ಅಂತ ಹೇಳಿದಾರೆ. ಇಲ್ಲಿ ವಾಸ್ತವವಾಗಿ ಬಂದು ನೋಡಿದ್ರೆ ಈ ಈ ಕಟ್ಟಡಕ್ಕೆ ತಿಂಗಳಿಗೆ ಮೂರು ಲಕ್ಷ ತಿಂಗಳಿಗೆ ಮೂರು ಲಕ್ಷ ಅಂತಂದ್ರೆ ಇದೇ ಕಳೆದ ಹದಿನೆಂಟು ವರ್ಷದಿಂದ ಇಲ್ಲೇ ಇದೆ. ಅಂದ್ರೆ ರಾಜಲಬಂಡ ವಸತಿ ಶಾಲೆ ಏನಿದೆಯಲ್ಲ ಈ ಇಲ್ಲೇ ಇದೆ. ಅಂದ್ರೆ ಇದ್ರ ಒಂದು ರೀತಿಯಲ್ಲಿ ಜಾಲ ಸೃಷ್ಟಿಯಾಗಿದೆ. ರಾಜಕಾರಣಿ ಒತ್ತಡಕ್ಕೆ ಮಣಿದು ಅಧಿಕಾರಿಗಳು ಇದೇ ಬಿಲ್ಡಿಂಗ್ ದಲ್ಲಿ ಉಳ್ಕೊಂಡಿದ್ದಾರೆ. ಅಂದ್ರೆ ಇಷ್ಟೊಂದು ಅಂದ್ರೆ ಸರ್ಕಾರದ ನಿಯಮದ ಪ್ರಕಾರವಾಗಿ ಪ್ರತಿ ತಿಂಗಳು ಮೂರು ಲಕ್ಷ ಕಟ್ಟಿದ್ರೆ ಆ ಒಂದು ರೀತಿಯಲ್ಲಿ ಸ್ವಂತ ಕಟ್ಟಡನೇ ಆಗ್ತಾ ಇತ್ತು, ಕೋಟಿಗಟ್ಟಲೆ ಆಗ್ತಾ ಇತ್ತು. ಹಾಗಿದ್ರು ಕೂಡ ಸರ್ಕಾರ ಒಂದ್ ರೀತಿಯಲ್ಲಿ ಆ ನಿಷ್ಕಾಳಜಿ ತೋರ್ಸಂತ ಹೇಳ್ಬೋದು. ಈಗಿದ್ರು ಕೂಡ ವಿದ್ಯಾರ್ಥಿನಿಯರ್ ಅಂದ್ರೆ ಶೌಚಾಲಯಗಳು ಉಪಯೋಗಿಸುವುದರಲ್ಲಿ ಆ ಸಿ ರಹಸ್ಯವಾದ ಸಿ ಸಿ ಕ್ಯಾಮೆರಾ ಇಟ್ಟನೆಯಲ್ಲಿ ಒಂದ್ ರೀತಿಯಲ್ಲಿ ವಿದ್ಯಾರ್ಥಿಗಳು ಕೂಡ ಆತಂಕಗೊಂಡಿದ್ದಾರೆ, ಪೋಷಕರು ಕೂಡ ಆತಂಕಗೊಂಡಿದ್ದಾರೆ. ಆದ್ರೂ ಕರವೇ ಆ ರಕ್ಷಣಾ ವೇದಿಕೆ ಆನಂದ್ ಸ್ವಾಮಿ ಅವರು ಕೂಡ ಒಂದ್ ರೀತಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದು ಸಮಗ್ರವಾಗಿ ತನಿಖೆ ಆಗ್ಬೇಕು, ಇದಕ್ಕೆ ಯಾರು ಕಿಡಿಗೇಡಿದಾರೆ ಅವ್ರ ಕಣನ ಅಮಾನತ್ ಮಾಡಬೇಕು, ಅವ್ರನ್ನ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತ ಒಂದ್ ರೀತಿಯಲ್ಲಿ ಆ ಆಕ್ರೋಶ ಹಾಗೂ ಒತ್ತಾಯಿಸಿದ್ದಾರೆ ರಂಜಿತಾ.
ಪರಶುರಾಮ್, ಈಗ ಯಾವ್ದಾದ್ರು ಅಧಿಕಾರಿಗಳು ಶಾಲೆಗೆ ಭೇಟಿಯನ್ನ ಏನಾದ್ರೂ ಕೊಟ್ಟಿದ್ದಾರಾ? ಬಂದು ಅದನ್ನ ಪರಿಶೀಲನೆ ಮಾಡುವಂತದ್ದು ಅಥವಾ ಪ್ರಾಂಶುಪಾಲರು ವಾರ್ಡನ್ ಅನ್ನ ವಿಚಾರಣೆ ಮಾಡುವಂತದ್ದು ಈ ರೀತಿ ಕೆಲಸಗಳೇನಾದ್ರೂ ಆಗಿದೆಯಾ?
ರಂಜಿತಾ, ಏನಂತಂದ್ರೆ ಇಲ್ಲಿ ಏನಂದ್ರೆ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಲ್ಲಿ ಏನಿದಾವೆ ಹಿಂದುಳಿದವರ ಕಲ್ಯಾಣ ಇಲಾಖೆ ಮೊರಾರ್ಜಿ ದೇಸಾಯಿ ರಾಜಲಬಂಡದಲ್ಲಿ ಇಲ್ಲಿ ಸೌಲಭ್ಯಗಳೇ ಇಲ್ಲ. ಅಂದ್ರೆ ಇರುವಷ್ಟು ಈ ವ್ಯವಸ್ಥೆಯಲ್ಲೇನೆ ಇದ್ದುಕೊಂಡು ಮಕ್ಕಳಿಗೆ ಶಿಕ್ಷಣ ಕೊಡು ಕೊಡಿ ಅಂತ ಹೇಳಿ ರಾಜಕಾರಣಿಗಳು ಕೂಡ ಒಂದು ರೀತಿಯಲ್ಲಿ ಕೂಗು ಬರ್ತಾ ಇದೆ. ಅಧಿಕಾರಿಗಳು ಕೂಡ ಒಂದು ಮೌನವಾಗಿದ್ದಾರೆ. ಅಂದ್ರೆ ಸೌಲಭ್ಯಗಳು ಯಾರೇ ಇರ್ಲಿ, ಕಟ್ಟಡ ಮಾಲಕರು ಇರ್ಲಿ, ಬಾಡಿಗೆ ಪಡೀಲಿ, ಅಂದ್ರೆ ಸೌಲಭ್ಯಗಳಿದ್ದಾಗ ಮಾತ್ರ, ಎಲ್ಲಾ ರೀತಿ ಸೌಲಭ್ಯಗಳು ಕೊ- ಕೊಟ್ಟಾಗ ಮಾತ್ರ ಸರ್ಕಾರ ಬಾಡಿಗೆ ಕೊಡಬೇಕಾದ್ರೆ ಈ ರಾಜಲಬಂಡ ಹಿಂದುಳಿದವರ ಕಲ್ಯಾಣ ಇಲಾಖೆ ಆ ರಾಜಲಬಂಡ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಸೌಲಭ್ಯಗಳಿಲ್ಲದ್ರು ಕೂಡ ತಿಂಗಳಿಗೆ ಮೂರು ಲಕ್ಷ ಕೊಡ್ತಾ ಇದ್ದಾರೆ. ಈ ಆ ಸ್ಥಳಾಂತರ ಮಾಡಿ ಅಂತೇಳಿ ಕೂಡ ಕೂಗು ಬಂದ್ರು ಕೂಡ ಯಾವ ರಾಜಕಾರಣಿ ಒತ್ತಡಕ್ಕೆ ಮಣಿದು ಅಧಿಕಾರಿಗಳು ಸ್ಥಳಾಂತರ ಮಾಡ್ತಾ ಇಲ್ಲ. ಈಗಿದ್ರು ಕೂಡ ಒಂದ್ ರೀತಿಯಲ್ಲಿ ಏನಾಗಿದೆ ಅಂದ್ರೆ ಈ ಸಿ ಸಿ ಕ್ಯಾಮೆರಾ, ರಹಸ್ಯವಾದ ಸಿ ಸಿ ಕ್ಯಾಮೆರಾ ಇಟ್ಟಿದ್ದರಿಂದ ಬಯಲಿಗೆ ಬಂದಿದ್ರಿಂದ ಒಂದ್ ರೀತಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ತನಿಖೆ ಮಾಡ್ತಾರಾ ಅಥವಾ ಇದಕ್ಕೆ ಯಾರು ಕಾರಣ ಅಂತೇಳಿ ಕ್ರಮ ಕೈಗೊಳ್ತಾರ ಅಂತೇಳಿ ಒಂದ್ ರೀತಿಯಲ್ಲಿ ನಾವು ಕಾದು ನೋಡ್ಬೇಕಾಗಿದೆ ರಂಜಿತಾ.
ಧನ್ಯವಾದ ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಮಾನ್ವಿ ಪಟ್ಟಣದಲ್ಲಿರುವಂತಹ ರಾಜಲಬಂಡ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಕರ್ಮಕಾಂಡ ಯಾವ ಮಟ್ಟಕ್ಕಿದೆ, ವಿದ್ಯಾರ್ಥಿನಿಯರ ಶೌಚಾಲಯದಲ್ಲಿ ರಹಸ್ಯ ಸಿಸಿ ಕ್ಯಾಮೆರಾವನ್ನ ಇಟ್ಟೋರ್ ಯಾರು, ಈಗ ಇದು ಕಾಡ್ತಾ ಇರುವಂತಹ ಯಕ್ಷ ಪ್ರಶ್ನೆ. ಜೊತೆಗೆ ಏನು ಶಾಲೆಯ ಪ್ರಾಂಶುಪಾಲರು ಒಂದು ಕಡೆ, ಮತ್ತೊಂದು ಕಡೆ ವಾರ್ಡನ್, ಇಬ್ರು ಕೂಡ ಅವರಿಬ್ಬರ ಮೇಲೂ ಕೂಡ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಶಾಲೆಯ ಒಳಗಡೆ ಬಂದು ಅದು ಶೌಚಾಲಯದಲ್ಲಿ ಸಿಸಿ ಕ್ಯಾಮ್ರಾವನ್ನ ಇಟ್ಟೋರ್ ಯಾರು, ಶಾಲೆಗೆ ಸಂಬಂಧಪಟ್ಟವರ ಅಥವಾ ಶಾಲೆಯನ್ನ ಹೊರತುಪಡಿಸಿ ಬೇರೆಯವರ, ಇದೆಲ್ಲವೂ ಕೂಡ ವಿಚಾರಣೆಯ ನಂತರ ತಿಳಿಬೇಕಾಗುತ್ತೆ. ಆದರೆ ಎಲ್ಲೋ ಒಂದು ಕಡೆ ಈಗ ಪೋಷಕರಲ್ಲಿ ಆತಂಕ ಹೆಚ್ಚಾಗಿರುವಂತದ್ದು ಯಾಕೆ ಅಂತ ಅಂದ್ರೆ, ವಿದ್ಯಾರ್ಥಿನಿಯರ ಶೌಚಾಲಯದಲ್ಲಿ ಸಿಸಿ ಕ್ಯಾಮೆರಾ ಇದೆ ಅಂತ ಅಂದ್ರೆ ಬಹಳಷ್ಟು ಸೂಕ್ಷ್ಮವಾದ ವಿಚಾರ. ಸೊ ಇದರಿಂದ ಏನೆಲ್ಲ ಸಮಸ್ಯೆಗಳಾಗುತ್ತೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ರಮಗಳನ್ನ ಕೂಡ ಅಧಿಕಾರಿಗಳು ಅಥವಾ ಪೊಲೀಸ್ ಇಲಾಖೆ ತೆಗೆದುಕೊಳ್ಳುತ್ತೆ ಅಂತ ಕಾದು ನೋಡೋಣ.
ಮಾಡ್ತಾ ಇದ್ದೀವಿ
ಹಾಂ ಯಾವ
ಸರ್, ಈಡನ್ಸ್ ಅಂತ.
ಎಫ್ I R ಆಗ್ಬೇಕಾಯ್ತು ಇವ್ರು.
ಸೊ ಈಗ ಏನು ನಿಮ್ಮ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ ಅಂದ್ರೆ ವಿದ್ಯಾರ್ಥಿನಿಯರ ಶೌಚಾಲಯದಲ್ಲಿ ರಹಸ್ಯ ಸಿಸಿ ಕ್ಯಾಮೆರಾ ಇಟ್ಟಿದ್ದಾರೆ.
ಹಾಂ ಮೇಡಮ್, ರಹಸ್ಯ ಸಿ ಸಿ ಕ್ಯಾಮ್ರಾ ಅಂತ ಇಲ್ಲ ಮೇಡಮ್. ಅದು ಏನಾಗಿದೆ ಅಂತಂದ್ರೆ ಮಕ್ಕಳು ಮೊಬೈಲ್ ಟಾರ್ಚ್ ಬಿದ್ದಿದೆ ಅಂತ ಅಂತ ಹೇಳ್ಬಿಟ್ಟು ಅಷ್ಟಕ್ಕೆ ಭಯಪಟ್ಟು ಹೇಳಿದ್ರು.
ಹಾ ಹ್ಮ್
ಆ ತಕ್ಷಣ ನಾವು ಏನ್ ಮಾಡಿದ್ವಿ, ಅಲ್ಲಿ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ಚೆಕ್ ಮಾಡಿದಾಗ ಯಾರು ಇದ್ದಿದ್ದಿಲ್ಲ.
ಹ್ಮ್
ಆ ಸಮಯ ರಾತ್ರಿ ಒಂಬತ್ತುವರೆ ಗಂಟೆ ಆಗಿತ್ತು. ಆ ಸಮಯದಲ್ಲಿ ನಾವು ಏನ್ ಮಾಡಿದ್ವಿ ಅಂತಂದ್ರೆ ಒನ್ ಒನ್ ಟೂಗೆ ಕರೆ ಮಾಡ್ಬಿಟ್ಟು ಹೇಳಿದಾಗ ಅವರು ಬಂದು ಸ್ಥಳ ಪರಿಶೀಲನೆ ಮಾಡಿ ಅಪರಾಧಿ ಯಾರಿದ್ದಾರೆ ಅಂತ ಹುಡುಕು ಪ್ರಯತ್ನ ಮಾಡಿದ್ರು, ಸಿಗ್ಲಿಲ್ಲ.
ಹ್ಮ್ ಹ್ಮ್
ನಂತರದಲ್ಲಿ ಏನಾಯ್ತು ಅಂತ ಅಂತಂತಂದ್ರೆ ಅದನ್ನ ಪೊಲೀಸ್ ಸ್ಟೇಷನ್ಗೆ ನಾವು ಕಂಪ್ಲೇಂಟ್ ಕೊಟ್ಟು ಎಫ್ I R ಕೂಡ ಮಾಡಿಸಿದ್ವಿ ಮೇಡಮ್.
ಹ್ಮ್ ಅಲ್ಲ, ಈಗ ಅಲ್ಲಿ ವಿದ್ಯಾರ್ಥಿನಿಯರು ಹೇಳಿದ್ದಾರೆ ಟಾರ್ಚ್ ಬಿಟ್ಟಿದ್ದಾರೆ, ಟಾರ್ಚ್ ನೋಡಿ ಭಯಪಟ್ಟಿದ್ದಾರೆ ಅಂದ್ರೆ ಅಂದ್ರೆ ಯಾರೋ ಇದಾರೆ ಅನ್ನೋ ಅರ್ಥ ಇದೆ ಅಲ್ವಾ?
ತನಿಖೆ ಹಂತದಲ್ಲಿ ಇದೆ. ಬಟ್ ನಾವು ನೋಡಿ ಹೋಗಿದಾಗ ಅಲ್ಲಿ ಸಿಗ್ಬೇಕಲ್ಲ ಮೇಡಮ್. ಇದ್ರೆ ಅಂತ ಅಂತಂದ್ರೆ ನಾವು ಯಾರನ್ನೋದು ಇರ್ತಿದ್ವಿ.
ಹ್ಮ್
ನಾವು ಹೋದಾಗ ಅಲ್ಲಿ ಇದ್ದಿದ್ದಿಲ್ಲ. ಈಗ ನಾವೇನು ಆ ತಕ್ಷಣದಲ್ಲಿನೇ ನಾವು ವಿಸಿಟ್ ಕೊಡ್ತೀವಿ, ಇಲ್ಲ ಅಂತ ಸ್ಪಾಟ್ ಅಲ್ಲಿ
ಅಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ಕ್ರಮಗಳು ಯಾವ ರೀತಿ ಸರ್? ಯಾಕೆ ಅಂತ ಅಂದ್ರೆ ವಿದ್ಯಾರ್ಥಿನಿಯರು ಒಬ್ರಿಬ್ರಲ್ಲ, ದಿನನಿತ್ಯ ಯೂಸ್ ಮಾಡೋ ಶೌಚಾಲಯಗಳಲ್ಲಿ.
ಸೊ ವಿದ್ಯಾರ್ಥಿನ ಇರ್ತಾರೆ. ಅದಕ್ಕೆ ನಾವು ಈಗ ಪ್ರಿಕಾಷನ್ ಆಗಿ ಏನ್ ಮಾಡಿದೀವಿ ಅಂತಂದ್ರೆ ಅದು ಹಿಂದ್ಗಡೆ ವೆಂಟಿಲೇಷನ್ಸ್ ಇದಾವಲ್ಲ ಜಾಲರಿನ, ಅದನ್ನ ಕ್ಲೋಸ್ ಮಾಡಿಸಿದೀವಿ ಮೇಡಮ್.
ಹ್ಮ್
ಕ್ಲೋಸ್ ಮಾಡಿಸ್ಬಿಟ್ಟು ಅದನ್ನೆಲ್ಲ ಪ್ಲಾಸ್ಟರ್ ಮಾಡಿಸ್ತಾ ಇದ್ದೀವಿ.
ಓಕೆ
ಮುಂದೆ ಈ ತರನಾಗಿ ಘಟನೆಗಳಾಗದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವೇನ್ ಮಾಡ್ತಾ ಇದ್ದೀವಿ ಅಂತ ಅಂತಂತಂದ್ರೆ ಅದನ್ನ ಡೋರ್ಗಳಾಗ್ಲಿ ಫಿಟ್ಟಿಂಗ್ಸ್ ಗಳಾಗ್ಲಿ ಮಾಡ್ತಾ ಇದ್ದೀವಿ.
ಹ್ಮ್ ಓಕೆ, ಈಗ ಇನ್ನೊಂದೇನ್ ವಿಚಾರ ಅಂದ್ರೆ ಸರ್, ನಿಮ್ಮ ಮೇಲೆ ಮತ್ತು ವಾರ್ಡನ್ ಇದಾರಲ್ಲ ಶಂಕರಪ್ಪ, ಇವ್ರ ವಿರುದ್ಧ ಒಂದಷ್ಟು ಆರೋಪಗಳು ಕೇಳಿ ಬಂದಿದೆ.
ಹ್ಮ್
ಅಂದ್ರೆ ಮಕ್ಕಳಿಗೆ ಸರಿಯಾಗಿ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಕೊಡ್ತಾ ಇಲ್ಲ, ಶೌಚಾಲಯಗಳು ಕೂಡ ಸರಿಯಾಗಿಲ್ಲ, ಶಾಲೆನೂ ಕೂಡ ಕರೆಕ್ಟ್ ಆಗಿಲ್ಲ ಅಂತ.
ಅಂದ್ರೆ ಅಂದ್ರೆ ಆರೋಪಗಳು ಹೆಂಗಂದ್ರೆ ಸುಮಾರು ಹದಿನೆಂಟು ವರ್ಷಗಳಿಂದ ಬಾಡಿಗೆ ಕಟ್ಟಡದಲ್ಲಿನೇ ನಿರ್ವಹಣೆ ಆಗ್ತಾ ಇದೆ ಮೇಡಮ್. ನಾನು ಈಗ ಬಂದ್ಬಿಟ್ಟು ಐದ್ ದಿನ ಆಯ್ತು ಇಲ್ಲಿಗೆ.
ಅಂದ್ರೆ
ಆ, ಅಂದ್ರೆ ರೀಸೆಂಟ್ ಆಗಿ ಇಲ್ಲಿ ಬಂದು ನಾನು ಚಾರ್ಜ್ ಅನ್ನ ತಗೊಂಡಿದ್ದೀನಿ ಪ್ರಿನ್ಸಿಪಲ್ ಆಗಿ.
ಐದ್ ದಿನ ಆಯ್ತಾ? ಓಕೆ, ಹಾ ಹೇಳಿ. ಹ್ಮ್
ಹಾಗಾಗಿ ಇದನ್ನ ಸಂಪೂರ್ಣ ಸಮಸ್ಯೆಗಳನ್ನ ಇದನ್ನ ಮಾಡ್ಕೊಂಡ್ಬಿಟ್ಟು ಸಂಬಂಧಪಟ್ಟಂತಹ ಈ ಬಿಲ್ಡಿಂಗ್ ಓನರ್ ಅನ್ನ ಕರೆಸ್ಬಿಟ್ಟು ಏನೇನ್ ರಿಪೇರ್ಸ್ ಗಳಿದಾವೆ ಅದನ್ನ ಮಾಡ್ಕೊಳ್ಳಿಕ್ಕೆ ಹೇಳಿದೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮೊನ್ನೆ ನಮ್ಮ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಕೂಡ ಇವತ್ತು ವಿಸಿಟ್ ಶಾಲೆಗೆ ವಿಸಿಟ್ ಮಾಡ್ಬಿಟ್ಟು ಆದಷ್ಟು ಇದನ್ನ ಏನ್ ಮಾಡ್ರಿ ಅಂತಂದ್ರೆ ಬೇರೆ ಕಡೆ ಶಿಫ್ಟ್ ಮಾಡಿಸ್ಬಿಡಿ ಅಂತ ಅಂತ ಹೇಳಿದ್ದಾರೆ.
okay ಓಕೆ
ಯಾಕಂತಂದ್ರೆ ಮಕ್ಕಳು, ನಾನು ಬಂದ ದಿನಾನೇ ಹೇಳಿದೆ, ಮಕ್ಕಳು ಇಲ್ಲಿ ವಾಸವಾಗ್ಲಿಕ್ಕೆ ಯೋಗ್ಯನೇ ಇಲ್ಲ. ಯಾಕಂತಂದ್ರೆ ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ ಮೇಡಮ್.
okay okay okay
ಸಾಧ್ಯವಾದಷ್ಟು ನಾವೇನ್ ಮಾಡಿದೀವಿ ಅಂತಂದ್ರೆ ಮಾಲೀಕರ ಗಮನಕ್ಕೆ ತಂದು ಏನೇನ್ ಜೆನ್ಯೂನ್ ನೀಡ್ಸ್ ಇದಾವಲ್ಲ ಅದನ್ನ ತುರಂತವಾಗಿ ತುರ್ತು ಕ್ರಮ ವಹಿಸ್ಬಿಟ್ಟು ಇವು ಆಗ್ಲೇಬೇಕು ಅಂತ ಹೇಳಿ ಸ್ವತಃ ನಾವೇ ಮುತುವರ್ಜಿ ವಹಿಸಿ ನಾವು ಮತ್ತು ನಮ್ಮ ನಿಲಯ ಪಾಲಕರು ಶಂಕರಪ್ಪ ಅವರು ಕೂತ್ಕೊಬಿಟ್ಟು ಅದನ್ನ ರಿಪೇರಿಗಳನ್ನ ವರ್ಕ್ ಅನ್ನ ಮಾಡಿಸ್ತಾ ಇದ್ವಿ.
ಹ್ಮ್ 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 ಓಕೆ ಓಕೆ ಖಂಡಿತ ಸರ್, ಏನ್ ಸಮಸ್ಯೆಗಳಿದೆ ಅದನ್ನ ಬಗೆಹರಿಸ್ತೀರಾ ಅನ್ನೋ ನಂಬಿಕೆ ಇದೆ. ಧನ್ಯವಾದ ಈಡನ್ಸ್ ವಾಣಿ ಜೊತೆ ಮಾತನಾಡಿದ್ದಕ್ಕೆ.
Thank you.
ಏನೋ ಮೊರಾರ್ಜಿ ಶಾಲೆಯ ವಿದ್ಯಾರ್ಥಿನಿಯರ ಕೊಠಡಿಯಲ್ಲಿ ಏನು ಸಿಸಿ ಕ್ಯಾಮರಾ ಅಂದ್ರೆ ರಹಸ್ಯ ಸಿಸಿ ಕ್ಯಾಮರಾ ಇತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಆ ಪ್ರಾಂಶುಪಾಲರಾದಂತಹ ಮಹಂತೇಶ್ ಅವರು ಹೇಳ್ತಾ ಇರುವಂತದ್ದು ಮೊಬೈಲ್ ಟಾರ್ಚ್ ಬಂದಿದೆ ಅಂತ ವಿದ್ಯಾರ್ಥಿನಿಯರು ಹೆದರ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಹೋಗಿ ನೋಡಿದಾಗ ಅಲ್ಲಿ ಯಾರು ಇರ್ಲಿಲ್ಲ. ಸೊ ಈಗ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕ್ರಮಗಳನ್ನ ಕೈಗೊಂಡಿದ್ದೀವಿ. ಒಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇನ್ನೊಂದು ಅಲ್ಲಿ ಹಿಂದೆ ಏನು ಸ್ಪೇಸ್ ಇತ್ತು ಅಥವಾ ಅದೇನು ಜಾಗ ಇತ್ತು ಅದನ್ನೆಲ್ಲ ನಾವು ಕಂಪ್ಲೀಟ್ ಆಗಿ ಮುಚ್ಚುವಂತಹ ಕೆಲಸವನ್ನ ಮಾಡ್ತಾ ಇದೀವಿ ಅನ್ನೋ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಆ ಜೊತೆಗೆ ಏನೀಗ ಹದಿನೆಂಟು ವರ್ಷಗಳಿಂದ ಕೂಡ ಒಂದು ಬಾಡಿಗೆಯಲ್ಲಿ ಬಾಡಿಗೆ ಬಿಲ್ಡಿಂಗ್ ಅಲ್ಲಿ ನಡೀತಾ ಇದೆ. ಸೊ ಅದು ಕೂಡ ನಾವು ಬದಲಾಯಿಸ್ತೀವಿ, ಇದಕ್ಕೆ ಸಂಬಂಧಪಟ್ಟಂತೆ ನಾನು ಎಲ್ಲಾ ರೀತಿಯ ಕ್ರಮಗಳನ್ನ ಕೈಗೊಳ್ತೀನಿ ಅನ್ನೋ ಒಂದು ಮಾತನ್ನ ಆ ಪ್ರಾಂಶುಪಾಲರು ಹೇಳಿರುವಂತದ್ದು. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾರೆ, ವಿದ್ಯಾರ್ಥಿಗಳ ಪರವಾಗಿ ಯಾವ ರೀತಿಯಾಗಿ ಪ್ರಾಂಶುಪಾಲರು ನಿಲ್ತಾರೆ, ವಿದ್ಯಾರ್ಥಿಗಳು ಏನು ಸಮಸ್ಯೆ ಆಗದ ರೀತಿ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾರೆ ಅಂತ ಕಾದು ನೋಡೋಣ.
ಟಿ ಶರ್ಟ್ ಅವ್ನು ಸಿಕ್ಕಿಲ್ಲ, ಅದು ಅವ್ನು ಶೆಡ್ನಾಗ ಇರ್ತಾರಲ್ಲ, ಶೆಡ್ನಾಗ ಊರಿಂದ ಅದು.
ಎಫ್ I R ಆಗ್ಬೇಕಾಯ್ತು.
ಅದಕ್ಕೆ ಬೆಳಗ್ಗೆ ಅತ್ತೆ ಒಂದು ಕಾಲ್ ಮಾಡ್ಯಾಳ, ನಾನು ಅದಕ್ಕೆ ಬಂದೀನಿ ಈಗ ಒಟ್ಟು.
ಇವ್ರು ಏನಂದ್ರು ಫಸ್ಟ್, ಇಲ್ಲ ಸರ್ ನಾನು ಹೇಳಿದೀವಿ, ಬಂದಿದೀವಿ, ಬಗೆಹರಿಸಿದೀವಿ, ಕೆಲವೊಬ್ರು ಬಂದು ಬಗೆಹರಿಸ್ಯಾರ ಅಂತ ಫಸ್ಟ್ ನಮಗೆ ಬಂದ ಕೂಡಲೇ ಹೇಳಿದ್ರು.
ಈಗ ಫೋನ್ ಯಾರು ಇದು ಮಾಡಿ ಕೊಟ್ರ ಸರ್? ಇಲ್ಲಿ ಏನಾಗತ್ತ ಗೊತ್ತನ್ರಿ, ಕೆಲವೊಬ್ಬರು ಟೀಚರ್ಸ್ದಿಂದ ಈ ರೀತಿ ಆಗ್ಲಕತ್ತದ.
ಇವರೇ ಇಬ್ರು ಕೇಳಿ, ಇವರಿಬ್ರು ಹೇಳಿದಾರಲ್ಲ.
ಯಾರು
ನಾವು ಯಾವಾಗ ಎಫ್ I R ಆಗ್ಬೇಕಂತ ತಕ್ಷಣನೇ ಏ ಆ ವ್ಯಕ್ತಿ ಯಾರಂತಾನೆ ಗೊತ್ತಿಲ್ಲ ಸರ್ ನಮಗೆ ಅಂತಂದ್ರು.
ನಮ್ಮ ಲೆಕ್ಕದ ಪ್ರಕಾರ ಅದೇ ಅನ್ಸ್ಲಕತ್ತದ. ಯಾಕಂದ್ರ ಮಗಳು ಅಳತಾಳಿಲ್ರಿ, ಕೇಳ್ರಿ.
ಯಾರ ಬಗ್ಗೆ
ಎಫ್ I R ಆಗ್ಬೇಕಾಯ್ತು.
ಅದಕ್ಕೆ ಬೆಳಗ್ಗೆ ಅತ್ತೆ ಒಂದು ಕಾಲ್ ಮಾಡ್ಯಾಳ, ನಾನು ಅದಕ್ಕೆ ಬಂದೀನಿ ಈಗ ಒಟ್ಟು.
ಇವ್ರು ಏನಂದ್ರು ಫಸ್ಟ್, ಇಲ್ಲ ಸರ್ ನಾನು ಹೇಳಿದೀವಿ, ಬಂದಿದೀವಿ, ಬಗೆಹರಿಸಿದೀವಿ, ಕೆಲವೊಬ್ರು ಬಂದು ಬಗೆಹರಿಸ್ಯಾರ ಅಂತ ಫಸ್ಟ್ ನಮಗೆ ಬಂದ ಕೂಡಲೇ ಹೇಳಿದ್ರು.
ಈಗ ಫೋನ್ ಯಾರು ಇದು ಮಾಡಿ ಕೊಟ್ರ ಸರ್? ಇಲ್ಲಿ ಏನಾಗತ್ತ ಗೊತ್ತನ್ರಿ, ಕೆಲವೊಬ್ಬರು ಟೀಚರ್ಸ್ದಿಂದ ಈ ರೀತಿ ಆಗ್ಲಕತ್ತದ.
ಇವರೇ ಇಬ್ರು ಕೇಳಿ, ಇವರಿಬ್ರು ಹೇಳಿದಾರಲ್ಲ.
ಯಾರು
ನಾವು ಯಾವಾಗ ಎಫ್ I R ಆಗ್ಬೇಕಂತ ತಕ್ಷಣನೇ ಏ ಆ ವ್ಯಕ್ತಿ ಯಾರಂತಾನೆ ಗೊತ್ತಿಲ್ಲ ಸರ್ ನಮಗೆ ಅಂತಂದ್ರು.
ನಮ್ಮ ಲೆಕ್ಕದ ಪ್ರಕಾರ ಅದೇ ಅನ್ಸ್ಲಕತ್ತದ. ಯಾಕಂದ್ರ ಮಗಳು ಅಳತಾಳಿಲ್ರಿ, ಕೇಳ್ರಿ ಏನ್ರ ನಾವ್ ಅಂದೀವಿ ಅಂತ
ಯಾರ ಬಗ್ಗೆ
ಹೇಳ್ರಿ, ಅವರೇ ಹೇಳಿದ್ರು ನೋಡಿ.
ಹೇಳಿ
ಮತ್ತೆ
ಯಾರು ಹೇಳಿದ್ರು ಸರ್?
ಯಾರೋ ಒಬ್ಬ
ಕೇಳಿ,
ಅದಕ್ಕೋಸ್ಕರ ಏನು ಮಾಡಿ
ವ್ಯಕ್ತಿ ಈ ತರ ಬಂದಿದೆ ಸರ್, ನಾವು ಹೋಗಿದ್ವಿ, ಅವ್ರ ಪೇರೆಂಟ್ಸ್ ಬಂದಿದ್ರು,
ನಮ್ಮಿದ್ರೆ ಕೇಳ್ರಿ ಸರ. ಯಾಕಂದ್ರೆ ಗೊತ್ತ, ನಿಮ್ಮಿದ್ರೆ ಹೇಳೋದು ಬೇರೆ
ಅಲ್ಲ, ನಿಮಗೆ
ಕರ್ಸಿದ್ರು.
ಆಗತ್ತ, ನಮಗೊಂದು
ಯಾರು ಹೇಳಿದ್ರ ಸರ್?
ಇವರೇ ಇಬ್ರು
ವಾಸ್ತವಿಕ
ಏ
ಅವತ್ತು ರಾತ್ರಿ ಹೇಳಿದಾರೆ.
ಗೊತ್ತಾಗ್ಬೇಕಲ್ರಿ.
ಇವರೇ ಇಲ್ರಿ ಸರ್.
ಇವತ್ತು ಉಲ್ಟಾ ಹೊಡೆದ್ರು, ಎಫ್ I R ಆಗೋಣ ಉಲ್ಟಾ ಹೊಡೆದ್ರು.
ಇವರಿಬ್ಬರು ಇಬ್ಬರು ಇದ್ರು ಸರ್.
ಮುಂಚೆ ನಮ್ಗೆ ಹೇಳಿದ್ದು ಹಂಗೇನೆ.
ಸರ, ಆನಂದ್ ಸ್ವಾಮಿ ಸರ, ನಿಮ್ ಮುಂದೆ ಏನು ಮಾತಾಡಿವ ಅಂತ ಗೊತ್ತಾ ಸರ್ ರಾತ್ರಿ ಅವತ್ತು?
ಸರ್, ಈಗ ನಮ್ ಗಮನಕ್ಕೆ ಬರ್ಬೇಕಲ್ರಿ, ಅದನ್ನ ಬಗೆಹರಿಸ್ಬೇಕಾತಂತಂದ್ರೆ ಹೇಳ್ಬೇಕಾತ.
ಆ, ನೀವ್ ಇಲ್ಲಿ ಇರಲ್ಲಲ್ರಿ, ನೀವ್ ಇಲ್ಲಿ ಇರಲ್ಲಲ್ಲ.
ಅದೆಲ್ಲ ಸುಳ್ಳು ಸರ್.
ನೀವು ಇಲ್ಲ ಸರ್,
ಹೇ,
ಎಲ್ರಿ ಇಲ್ಲೇ ಅದೇನಲ್ರಿ ಸರ್,
ಏನ್ ಸರ್ ನಾನಂತ
ಎಲ್ಲಿ ರಾತ್ರಿ ಫೋನ್
ನಿಮ್ ಎದುರಿಗೆ ಅದೇನಲ್ರಿ ಸರ್.
ಅಲ್ಲ, ಇವತ್ತು ಬಂದಿರಿ, ನಿನ್ನೆ
ಮಾಡಿದಾಗ ಎಲ್ಲಿ ಇದ್ರಿ ಸರ್ ನೀವು?
ಸರ್, ಅವತ್ತು ಏನಾಗಿತ್ತು, ನಮ್ಮ ರಿಲೇಟಿವ್ಸ್
ಮೊನ್ನೆ
ಅಲ್ಲ, ಓಕೆ ಸರ್, ಇಲ್ಲ, ಓಕೆ ಸರ್, ಆಯ್ತು.
ತೀರ್ಕೊಂಡಿದ್ರು, ಹಿಂಗಾಗಿ ಅದಕ್ಕೆ ಹೋಗಿದ್ ನಾನು.
ಅಲ್ಲ ಅವರು ಲಾಂಗ್ ಈಗ ಸರಿ ಸರ್, ಈಗ ಪಿ ಇವ್ರು ಏನಂತಾರೆ ಅವ್ರಿಗೆ ವಾರ್ಡನ್ ಎಷ್ಟು ಲೀವ್ ಬರುತ್ತೆ ಸರ್ ಅವ್ರಿಗೆ?
ಹಾ ರೀ, ಅದು ಮುಗಿಸ್ಕೊಂಡ ನಾನೇನು. ಹಾಂ ಹಾಂ ಹ್ಞೂ ರೀ.
ಲಾಂಗ್ ಪೀರಿಯಡ್ ಅಂದ್ರೆ ಎಷ್ಟು ದಿವಸ ತಗೋಬೋದು ವಾರ್ಡನ್?
ಯಾರು ರೀ ವಾರ್ಡನ್ ಅವ್ರದ್ದು? ಅವ್ರು ಮೆಡಿಕಲ್ ಲೀವ್ ಹಾಕೊಂತಾರಂತಾರ್ರಿ ಸರ. ಅವ್ರನ್ನ ಬಂದು ಈಗ ಐದು ದಿನ ಆತಲ್ಲ, ಅವ್ರದ್ದು ಎಸ್ ಆರ್ಸ್, ಅವ್ರ ಸಿ ಎಲ್ ಇ ಎಲ್ಗಳು ಎಷ್ಟು ಅದಾವ ಅನ್ನೋದು ನೋಡ್ ನೋಡ್ಬೇಕು ಸರ.
ಅವ್ರೆಲ್ಲ ತೆಗೆದ್ಬಿಟ್ಟು ನಮಗ್ ಹಾಕ್ಯಾರ್ರಿ. ಈಗ ನಮಗ್ ಹಾಕಿದೆ ಮೂರ್ ದಿವ್ಸ ಐತ್ರಿ.
ಅಲ್ಲಣ್ಣ, ಈಗ ನಿನಗೆ ಮೂರ್ ದಿನ ಆಯ್ತು ಹೌದಾ? ಮೂರ್ ದಿನ ಮುಂಚೆ ಲಾಂಗ್ ಲೀವ್ ಅಲ್ಲಿ ಇದ್ನಲ್ಲ, ಆ ಮಕ್ಳಿಗೆ ಆಯ್ತಲ್ಲಪ್ಪ ಈಗ ಎಫ್ I R
ಹಾ,
ಅದಕ್ಕೆ ಬೆಳಗ್ಗೆ ಅತ್ತೆ ಒಂದು ಕಾಲ್ ಮಾಡ್ಯಾಳ, ನಾನು ಅದಕ್ಕೆ ಬಂದೀನಿ ಈಗ ಒಟ್ಟು.
ಆಗ್ಬೇಕಾಯ್ತು. ಇವ್ರು ಏನಂದ್ರು ಫಸ್ಟ್, ಇಲ್ಲ ಸರ್ ನಾನು ಹೇಳಿದೀವಿ, ಬಂದಿದೀವಿ, ಬಗೆಹರಿಸಿದೀವಿ, ಕೆಲವೊಬ್ರು ಬಂದು ಬಗೆಹರಿಸ್ಯಾರ ಅಂತ ಫಸ್ಟ್ ನಮಗೆ ಬಂದ ಕೂಡಲೇ ಹೇಳಿದ್ರು.
ಈಗ ಫೋನ್ ಯಾರು ಇದು ಮಾಡಿ ಕೊಟ್ರ ಸರ್? ಇಲ್ಲಿ ಏನಾಗತ್ತ ಗೊತ್ತನ್ರಿ, ಕೆಲವೊಬ್ಬರು ಟೀಚರ್ಸ್ದಿಂದ ಈ ರೀತಿ ಆಗ್ಲಕತ್ತದ.
ಇವರೇ ಇಬ್ರು ಕೇಳಿ, ಇವರಿಬ್ರು ಹೇಳಿದಾರಲ್ಲ.
ಯಾರು
ನಾವು ಯಾವಾಗ ಎಫ್ I R ಆಗ್ಬೇಕಂತ ತಕ್ಷಣನೇ ಏ ಆ ವ್ಯಕ್ತಿ ಯಾರಂತಾನೆ ಗೊತ್ತಿಲ್ಲ ಸರ್ ನಮಗೆ ಅಂತಂದ್ರು.
ನಮ್ಮ ಲೆಕ್ಕದ ಪ್ರಕಾರ ಅದೇ ಅನ್ಸ್ಲಕತ್ತದ. ಯಾಕಂದ್ರ ಮಗಳು ಅಳತಾಳಿಲ್ರಿ, ಕೇಳ್ರಿ ಏನ್ರ ನಾವ್ ಅಂದೀವಿ ಅಂತ
ಯಾರ ಬಗ್ಗೆ
ಹೇಳ್ರಿ, ಅವರೇ ಹೇಳಿದ್ರು ನೋಡಿ.
ಹೇಳಿ
ಮತ್ತೆ
ಯಾರು ಹೇಳಿದ್ರು ಸರ್?
ಯಾರೋ ಒಬ್ಬ
ಕೇಳಿ,
ಅದಕ್ಕೋಸ್ಕರ ಏನು ಮಾಡಿ
ವ್ಯಕ್ತಿ ಈ ತರ ಬಂದಿದೆ ಸರ್, ನಾವು ಹೋಗಿದ್ವಿ, ಅವ್ರ ಪೇರೆಂಟ್ಸ್ ಬಂದಿದ್ರು,
ನಮ್ಮಿದ್ರೆ ಕೇಳ್ರಿ ಸರ. ಯಾಕಂದ್ರೆ ಗೊತ್ತ, ನಿಮ್ಮಿದ್ರೆ ಹೇಳೋದು ಬೇರೆ
ಅಲ್ಲ, ನಿಮಗೆ
ಕರ್ಸಿದ್ರು.
ಆಗತ್ತ, ನಮಗೊಂದು
ಯಾರು ಹೇಳಿದ್ರ ಸರ್?
ಇವರೇ ಇಬ್ರು ಅವತ್ತು ರಾತ್ರಿ ಹೇಳಿದವ್ರು.
ಇವ್ರೇ ಬ್ರ ಇಲ್ರಿ ಸರ್.
ಇವತ್ತು ಉಲ್ಟಾ ಹೊಡೆದ್ರು, ಎಫ್ ಐ ಆರ್ ಆಗೋಣ ಉಲ್ಟಾ ಹೊಡೆದ್ರು.
ಇವರಿದ್ರು ಇಬ್ಬರು ಇದ್ರು ಸರ್.
ಮುಂಚೆ ನಮ್ಗೆ ಹೇಳಿದ್ ಹಂಗೇನೆ.
ಸರ ಆನಂದ್ ಸ್ವಾಮಿ ಸರ, ನಿಮ್ ಮುಂದೆ ಏನು ಮಾತಾಡಿವ ಅಂತ ಗೊತ್ತಾ ಸರ್ ರಾತ್ರಿ ಅವತ್ತು?
ಸರ್, ಈಗ ನಮ್ ಗಮನಕ್ಕೆ ಬರ್ಬೇಕಲ್ರಿ, ಅದನ್ನ ಬಗೆಹರಿಸ್ಬೇಕಾತಂತಂದ್ರೆ ಹೇಳ್ಬೇಕಾತ ಅದೆಲ್ಲ ಸುಳ್ಳು ಸರ್.
ಆ, ನೀವ್ ಇಲ್ಲಿ ಇರಲ್ಲಲ್ರಿ, ನೀವ್ ಇಲ್ಲಿ ಇರಲ್ಲಲ್ಲ.
ನೀವು ಇಲ್ಲ ಸರ್ ಇಲ್ಲಿ.
ಎಲ್ರಿ ಇಲ್ಲೇ ಅದಿನಲ್ರಿ ಸರ್,
ಏನ್ ಸರ್ ನಾನಂತೂ
ಎಲ್ಲಿ ರಾತ್ರಿ ಫೋನ್
ನಿಮ್ ಎದುರಿಗೆ ಅದಿನಲ್ರಿ ಸರ್.
ಅಲ್ಲ, ಇವತ್ತು ಬಂದಿರಿ, ನಿನ್ನೆ
ಮಾಡಿದಾಗ ಎಲ್ಲಿ ಇದ್ರಿ ಸರ್ ನೀವು?
ಸರ್, ಅವತ್ತು ಏನಾಗಿತ್ತು, ನಮ್ಮ ರಿಲೇಟಿವ್ಸ್
ಮೊನ್ನೆ
ಅಲ್ಲ, ಓಕೆ ಸರ್, ಇಲ್ಲ, ಓಕೆ ಸರ್, ಆಯ್ತು.
ತೀರ್ಕೊಂಡಿದ್ರು, ಹಿಂಗಾಗಿ ಅದಕ್ಕೆ ಹೋಗಿದ್ ನಾನು.
ಅಲ್ಲ ಅವರು ಲಾಂಗ್ ಈಗ ಸರಿ ಸರ್, ಈಗ ಪಿ ಇವ್ರು ಏನಂತಾರೆ ಅವ್ರಿಗೆ ವಾರ್ಡನ್ ಎಷ್ಟು ಲೀವ್ ಬರುತ್ತೆ ಸರ್ ಅವ್ರಿಗೆ?
ಹಾ ರೀ, ಅದು ಮುಗಿಸ್ಕೊಂಡ ನಾನೇನು. ಹಾಂ ಹಾಂ ಹ್ಞೂ ರೀ.
ಲಾಂಗ್ ಪೀರಿಯಡ್ ಅಂದ್ರೆ ಎಷ್ಟು ದಿವಸ ತಗೋಬೋದು ವಾರ್ಡನ್?
ಯಾರು ರೀ? ವಾರ್ಡನ್ ಅವ್ರದ್ದು ಅವ್ರು ಮೆಡಿಕಲ್ ಲೀವ್ ಹಾಕೊಂತಾರಂತಾರ್ರಿ ಸರ. ಅವ್ರನ್ನ ಬಂದು ಈಗ ಐದು ದಿನ ಆತಲ್ಲ, ಅವ್ರದ್ದು ಎಸ್ ಆರ್ಸ್, ಅವ್ರ ಸಿ ಎಲ್ ಇ ಎಲ್ಗಳು ಎಷ್ಟು ಅದಾವ ಅನ್ನೋದು ನೋಡ್ ನೋಡ್ಬೇಕು ಸರ.
ಅವ್ರೆಲ್ಲ ತೆಗೆದ್ಬಿಟ್ಟು ನಮಗೆ ಹಾಕ್ಯಾರ್ರಿ. ಈಗ ನಮಗೆ ಹಾಕಿದೆ ಮೂರ್ ದಿವಸ ಐತ್ರಿ.
ಅಲ್ಲಣ್ಣ, ಈಗ ನಿನಗೆ ಮೂರು ದಿನ ಆಯ್ತು ಹೌದಾ? ಮೂರು ದಿನ ಮುಂಚೆ ಲಾಂಗ್ ಎಫ್ I R ಆಗ್ಬೇಕಾಯ್ತು.
ಅದಕ್ಕೆ ನಾ ಬೆಳಗ್ಗೆ ಅತ್ತೆ ಒಂದು ಕಾಲ್ ಮಾಡ, ನಾನು ಅದಕ್ಕೆ ಬಂದೀನಿ.
ಇವ್ರು ಏನಂದ್ರು ಫಸ್ಟ್, ಇಲ್ಲ ಸರ್ ನಾನು ಹೇಳಿದೀವಿ, ಬಂದಿದೀವಿ, ಬಗೆಹರಿಸಿದೀವಿ, ಕೆಲವೊಬ್ರು ಬಂದು ಬಗೆಹರಿಸ್ಯಾರ ಅಂತ ಫಸ್ಟ್ ನಮಗೆ ಬಂದ ಕೂಡಲೇ ಹೇಳಿದ್ರು.
ಇಲ್ಲಿ ಫೋನ್ ಯಾರು ಇದು ಮಾಡಿ ಕೊಟ್ರ ಸರ್? ಇಲ್ಲಿ ಏನಾಗತ್ತ ಗೊತ್ತನ್ರಿ,
ಯಾರು
ಇವರೇ ಇಬ್ರು
ಕೆಲವೊಬ್ರು ಟೀಚರ್ಸ್ ದಿಂದ ಈ ರೀತಿ
ಯಾರು
ಕೇಳಿ, ಇವರಿಬ್ರು ಹೇಳಿದಾರಲ್ಲ,
ಆಗ್ಲಕತ್ತದ.
ಯಾರು?
ನಾವು ಯಾವಾಗ ಎಫ್ ಐ ಆರ್ ಆಗ್ಬೇಕು
ನನ್ನ ಹೆಸರು ಅಂಬರೀಶ್ ಅಂತೇಳಿ, ಅಂಬರೀಶ್ ಹಿರೇಬಾದರ್ದಿನಿ. ರಾಜಲಬಂಡ ಮೊರಾರ್ಜಿಯಲ್ಲಿ ನಮ್ಮ ಮಕ್ಕಳು ಇಲ್ಲೇ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಮೊನ್ನೆ ಹತ್ತೊಂಬತ್ತನೇ ತಾರೀಕಿಗೆ ಘಟನೆ ನಡೆದದ್ದು. ಇಲ್ಲಿ ಶೌಚಾಲಯದಲ್ಲಿ ಇದು ಸಿ ಸಿ ಕ್ಯಾಮ್ರಾವನ್ನು ಅಳವಡಿಕೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಮಕ್ಕಳು ಇಲ್ಲಿ ನಾವು ಮಾತಾಡಿಸ್ಬೇಕಂತ ಹೇಳಿ ಬಂದಾಗ, ಡ್ಯಾಡಿ ಈ ಥರ ಆಗಿದೆ, ಶೌಚಾಲಯದಲ್ಲಿ ಕ್ಯಾಮ್ರಾ ಇಟ್ಟಿದ್ದಾರೆ ಅಂತ ವಿಷಯ ಗೊತ್ತಾಯಿತು. ಅವಾಗ ನಾವು ಪ್ರಿನ್ಸಿಪಲ್ಗೆ ಮತ್ತು ವಾರ್ಡನ್ಗೆ ಫೋನ್ ಮಾಡಿದಾಗ ಅವ್ರು ಏನೇ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲ ರೀ, ಅವು ಸಂಬಂಧಿಕರಿಗೆ ಮತ್ತು ಅವ್ರ ರಿಲೇಷನ್ಗೆ ಕರೆದ ಕೇಸಿ ಬುದ್ಧಿ ಹೇಳಿ ಅಂತ ಹೇಳ್ತಾರೆ ಸರ್. ಆದ್ರೆ ಅವನ ಮ್ಯಾಗ ಎಫ್ ಐ ಆರ್ ಮಾಡೋಕ್ಕಾಗಿಲ್ಲ ಅವರಿಂದ.
ಯಾರು ಸರ್, ಯಾರು ಹೇಳಿದವ್ರು? ಯಾರು
ವಾರ್ಡನ್ ಮತ್ತು ಪ್ರಿನ್ಸಿಪಲ್ ಸರ್.
ಅಲ್ಲ ಅಲ್ಲ ಸಿಬ್ಬಂದಿಗಳು ಅಂತ ಹೇಳಿ
ವಾರ್ಡನ್ ಹೆಸರೇನು ಸರ್? ವಾರ್ಡನ್ ಹೆಸರೇನು ಸರ್?
ವಾರ್ಡನ್ ಹೆಸರು
ಹ್ಮ್ ಅಲ್ಲ ಸರ್, ಈ ರೀತಿ ಆದ್ರೆ ಹೆಂಗ ಸರ್? ಒಂದು ದುರಾಡಳಿತ ಅಲ್ಲ ಇದೆಲ್ಲ.
ದುರಾಡಳಿತಲ್ಲ ಸರ್, ನಮ್ಮ ಮಕ್ಕಳ ಬುಡಕ ಭಯ ಬರಕ ಸರ್. ಈಗ ಯಾವ ಥರ ಏನಾಗಿನ ಇಲ್ಲಿ ಚೆನ್ನಾಗಿ ನಮ್ಮ ಮಕ್ಕಳು ಓದ್ಲಂತ ವಿದ್ಯಾಭ್ಯಾಸಕ್ಕೆ ಬಿಟ್ರಿಗಿನ ಇಲ್ಲಿ ಸ್ನಾನ ಮಾಡಕ್ಕೊಂದು ಮಹಿಳೆಯರಿಗೆ ಸಪ್ರೇಟ್ ಆಗಿ ಶೌಚಾಲಯಗಳೆಲ್ಲ ಒಂದೇ ತಲ್ಲೇ ಇದು ಮಾಡ್ತಾ ಇದ್ದಾರ.
ಹ್ಮ್
ಇಲ್ಲಿ ನೋಡ್ತಕ್ಕಂಥ ವ್ಯವಸ್ಥಿತವಾಗಿ ಬಹಳ ಅರ್ಥ ಪೂರ ಗಂಭೀರ ಇದೆ ಪರಿಸ್ಥಿತಿ.
ಹ್ಮ್
ಹಂಗಾಗ್ಬಿಟ್ಟು ಇಲ್ಲಿ ವಾರ್ಡನ್ಗಳು ಆಗಿರ್ಬೋದು, ಪ್ರಿನ್ಸಿಪಲ್ ಆಗಿರ್ಬೋದು, ಸ್ಟಾಫ್ ಆಗಿರ್ಬೋದು, ಯಾರಿಗೂ ಒಬ್ರಿಗೊಬ್ರು ರೆಸ್ಪಾನ್ಸಿಬಿಲಿಟಿ ಇಲ್ಲ ಸರ್. ಮಕ್ಕಳು ಹಂಗೆ ಓ ಓಡಾಡ್ತಿರ್ತಾರ, ಹಂಗೆ ತಿರುಗಾಡ್ತಿರ್ತಾರ, ಯಾವುದೇ ಒಬ್ಬರು ಜವಾಬ್ದಾರಿ ಇಲ್ಲ ಸರ್.
ಅಲ್ಲ ಸರ್, ಏನಂತಂದ್ರೆ ಈ ಮೊರಾರ್ಜಿ ದೇಸಾಯಿ ರಾಜಲಬಂಡ ಏನಿದೆಯಲ್ಲ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಡೀತಕ್ಕಂಥದ್ದು, ಈ ರೀತಿ ಅಂದ್ರೆ ವಿದ್ಯಾರ್ಥಿನಿಯರ ಶೌಚಾಲಯದಲ್ಲಿ ಕ್ಯಾಮ್ರಾ ಅಳವಡಿಸಿದ ಅಂದ್ಮೇಲೆ ಏನು ಸರ್ ಇದು ದುರಾಡಳಿತ? ಈ ರೀತಿ ಮಾಡ್ತಾರ ಅಂದ್ಮೇಲೆ ಇದೇನು ಕಾನೂನು ಅಂಬುದು ಇದೇನೋ ಅಥವಾ ಇಲ್ಲಿ ಜವಾಬ್ದಾರಿ ಅನ್ನೋದು ಪ್ರಿನ್ಸಿಪಾಲ್ ಮತ್ತು ವಾರ್ಡನ್ ಅವ್ರಿಗೆ ಇದೇನೋ ಇಲ್ವಾ?
ಜವಾಬ್ದಾರಿ ಇಲ್ಲ ಸರ್ ಯಾರಿಗೆ.
ಮತ್ತೆ ಹಿಂಗಾದ್ರೆ ಹೆಂಗ್ ಸರ್? ಏನಾದ್ರು ವಿದ್ಯಾರ್ಥಿನಿಯರು ಏನಾದ್ರು ಅನಾಹುತ ಮಾಡಿಕೊಂಡ್ರೆ ಯಾರು ಇದಕ್ಕೆ ಜವಾಬ್ದಾರಿ?
ಅದಕ್ಕೆ ಜವಾಬ್ದಾರಿ ಮತ್ತು ಪ್ರಿನ್ಸಿಪಲ್ ಮತ್ತು ವಾರ್ಡನ್ ಸರ್ ಜವಾಬ್ದಾರಿ.
ಮತ್ತೆ ಮಹಾಂತೇಶ್ವರ್ ಮತ್ತು ಶಂಕರಪ್ಪ ಅವರು ವಾರ್ಡನ್ ಇದ್ದಾರಲ್ಲ, ಮತ್ತೆ ಇದು ಅವರು ದುರಾಡಳಿತನ ಇದೆಲ್ಲ?
ಅವರ ದುಡಾಡ ಸರ್.
ಮತ್ತೆ ಈಗ ಮುಂದಿನ ನಿಮ್ಮ ನಡೆ ಏನ್ ಸರ್ ಈಗ?
ನಡೆ ಏನು ಸರ್, ಈಗ ಆಲ್ರೆಡಿ ಡಿ ಸಿ ಅವರಿಗೆ ನಿನ್ನೆ ನಾವು ಹೋಗಿ ಭೇಟಿಯಾಗಿ ಲೆಟರ್ ಕೊಟ್ಟಿವಿ ಸರ್. ಒಂದ್ ವೇಳೆ ಮತ್ತೆ ಹಿಂಗೆ ಮುಂದೆ ಕಂಟಿನ್ಯೂ ಆಗ್ತದೆ ನನಗೆ ಸರ್, ಮತ್ತೆ ನಾವು ಸರ್ಕಾರಕ್ಕೆ ಸಮಿತಿಗೆ ಗಮನಕ್ಕೆ ತಗೊಂಬರ್ತೀವಿ ಸರ್.
ಇಲ್ಲಿ ಸೌಲಭ್ಯಗಳು ಯಾವ ರೀತಿ ಇದಾವ ಸರ್?
ಸೌಲಭ್ಯಗಳು ಇಲ್ಲಿ ಏನಿಲ್ಲ ಸರ್. ಇಲ್ಲಿ ಮಹಿಳೆಯರಿಗೆ, ಹುಡುಗಿಯರಿಗೆ ಸರ್ ಶೌಚಾಲಯ ಸಪ್ರೇಟ್ ಆಗಿಲ್ಲ. ಆಮೇಲೆ.
ಸರ್. ಆನಂದ್ ಸ್ವಾಮಿ ಹಿರೇಮಠ, ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಮಾನ್ವಿ ತಾಲೂಕು ಅಧ್ಯಕ್ಷರು. ಸರ್, ಈ ಒಂದು ರಾಜಲಬಂಡ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಒಂದು ಶಿಕ್ಷಣ ಮಾಡ್ತಕ್ಕಂಥ ಮಕ್ಕಳ ಒಂದು ಬಾತ್ರೂಮ್ ಶೌಚಾಲಯದಲ್ಲಿ ಕೆಲ ಕಿಡಿಗೇಡಿಗಳು ದುರುದ್ದೇಶದಿಂದ ಮಕ್ಕಳ ಒಂದು ವೈಯಕ್ತಿಕ ವಿಚಾರವನ್ನು ಗಮನಿಸುವ ಒಂದು ಚಿತ್ರೀಕರಣ ಮಾಡುವ ದುರುದ್ದೇಶದಿಂದ ಈ ಒಂದು ಮಕ್ಕಳ ಶೌಚಾಲಯದಲ್ಲಿ ಇವತ್ತು ಒಂದು ಕ್ಯಾಮ್ರಾವನ್ನ ಇಟ್ಟಿರುವಂಥದ್ದು ದುರದೃಷ್ಟಕರ. ಆ ಒಂದು ದುರದೃಷ್ಟಕರ ವಿಷಯಕ್ಕನ್ನ ಹೆಚ್ಚಾಗಿ ಇಲ್ಲಿರ್ತಕ್ಕಂಥ ಶಿಕ್ಷಕರು ಆ ಒಂದು ಪ್ರಕರಣವನ್ನ ಯಾವುದೇ ಪೊಲೀಸರಿಗೆ ಒನ್ ಒನ್ ಟೂ ಅವರಿಗೆ ತಿಳಿಸಿದೀವಿ ಅಂತ ಹೇಳ್ತಾರೆ. ಆದರೆ ಯಾವುದೇ ಪ್ರಕರಣವನ್ನ ದಾಖಲಿಸುವಲ್ಲಿ ಮುಂದಾಗಿರ್ಲಿಲ್ಲ. ಆಗ ನಾವು ಪಾಲಕರ ಜೊತೆ ನಾವು ನಮ್ಮ ಮಗಳನ್ನ ಮಾತಾಡ್ಸಿಕ್ಕೆ ಬಂದಾಗ ಮಗಳು ಯಪ್ಪ ಈಗ ರೀತಿ ಆಗಿತ್ತು ಹಾಸ್ಟೆಲ್ ಅನ್ನೋ ಒಂದು ವಿಚಾರವನ್ನ ಆ ಮಗು ನಮಗೆ ತಿಳಿಸಿದಾಗ ನಾವು ಶಿಕ್ಷಕರನ್ನ ಕೇಳಿದಾಗ ಅವರು ಶಿಕ್ಷಕರು ಇಲ್ಲ ಸರ್ ಈ ರೀತಿ ಆಗಿತ್ತು, ಒನ್ ಒನ್ ಟೂಗೆ ನಾವು ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ವಿ, ಹೇಳಿದ್ವಿ, ಆಮೇಲೆ ನಾವು ಅವ್ರನ್ನ ಹುಡ್ಕೊಂಡು ಹೋಗಿದ್ವಿ, ನಮ್ಮ ಶಾಲೆ ಸಿಬ್ಬಂದಿಗಳೆಲ್ಲ ಅವ್ರು ಓಡಿ ಹೋದ್ರು ಅನ್ನೋ ಒಂದು ಮಾತನ್ನ ಹೇಳಿದ್ರು. ಆಗ ನಾವು ತುಂಬಾ ಪಾಲಕರು ನಾವೆಲ್ಲ ಇದಾಗಿ ರೊಚ್ಚ ಕೇಳಿದ್ವಿ. ನಮ್ಮ ಸಂಘಟನೆ ವತಿಯಿಂದ ನಾವು ಅವತ್ತು ಪ್ರತಿಭಟಿಸಿ ಇಲ್ಲ ಈ ಒಂದು ಈ ತರ ಯಾರು ಈ ಒಂದು ಕೃತ್ಯಕ್ಕೆ ಕೈ ಹಾಕಿದ್ದಾರೆ ಆ ಕಿಡಿಗೇಡಿಯನ್ನ ಕೂಡಲೇ ಬಂಧಿಸಬೇಕು ಅಂತೇಳಿ ಅವತ್ತು ರಾತ್ರಿ ನಾವು ನಮ್ಮ ಸಂಘಟನೆ ಮತ್ತು ಪಾಲಕರೊಡನೆ ಪ್ರತಿಭಟಿಸಿದ್ವಿ.
ಅಲ್ಲ ಸರ್, ಏನಂತಂದ್ರೆ
ಆಗ ಪೊಲೀಸರು ಆ ಒಂದು ರಾತ್ರಿ ಹತ್ತುವರೆಯಲ್ಲಿ ಎಫ್ I R ಅನ್ನ ದಾಖಲು ಮಾಡಿದ್ದಾರೆ. ನಮ್ದು ನಮ್ಮ ಸಂಘಟನೆಯಿಂದ ಬೇಡಿಕೆ ಏನಪ್ಪಾ ಅಂದ್ರೆ ಆದಷ್ಟು ಬೇಗನೆ ಆ ಕಿಡಿಗೇಡಿಯನ್ನ ಬಂಧಿಸಬೇಕು ಮತ್ತು ಈ ಒಂದು ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ವಸತಿ ಶಾಲೆ ಏನಿದೆಯಲ್ಲ ಇದಕ್ಕೆ ಮೂಲಭೂತ ಸೌಕರ್ಯಗಳಿಲ್ಲ, ಕೂಡಲೇ ಈ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸಬೇಕು. ಇಲ್ಲಿ ರಾತ್ರಿ ಹೊತ್ತು ಕಿಡಿಗೇಡಿಗಳು ಕಾಂಪೌಂಡ್ ಹೊರಗಡೆ ಹೊರಗಡೆ ಬರುವಂತಹ ಸಣ್ಣ ಸಂಭವವೂ ಕೂಡ ಇದೆ. ಹಾಗಾಗಿ ದಯವಿಟ್ಟು ಇಲ್ಲಿರ್ತಕ್ಕಂಥ ಯಾವುದೇ ಒಂದು ಮೂಲಭೂತ ಸೌಕರ್ಯಗಳಿಲ್ಲ, ಒಂದು ಕಾಂಪೌಂಡ್ ವ್ಯವಸ್ಥೆ ಇಲ್ಲ ಮಕ್ಕಳಿಗೆ, ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಸಂಪೂರ್ಣವಾದ ಒಂದು ಸ್ವಚ್ಛತೆಯ ಶೌಚಾಲಯಗಳಿಲ್ಲ, ಮಕ್ಕಳಿಗೆ ಏನು ಬೇಕಾದಂಥ ಒಂದು ಬೆಡ್ ವ್ಯವಸ್ಥೆಗಳು ಇಲ್ಲಿ. ಹಾಗಾಗಿ ಇದು ಸಂಪೂರ್ಣವಾಗಿ ಹದಿನೆಂಟು ವರ್ಷದಿಂದ ಇಲ್ಲಿ ಆ, ಏನು ವಸತಿ ಶಾಲೆ ನಡೀತಾ ಇದೆ. ಆದರೆ ಯಾವುದೇ ಹದಿನೆಂಟು ವರ್ಷದಿಂದ ಇಲ್ಲಿ ಒಂದು ಕೂಡ ಮೂಲಭೂತ ಸೌಕರ್ಯವನ್ನು ಕಂಡಿಲ್ಲ ಅನ್ನೋದು ಇದು ದುರದೃಷ್ಟಕರ. ಇದ್ರ ವಿರುದ್ಧ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಪ್ರತಿಭಟಿಸ್ತಾ ಇದ್ದೇವೆ.
ಅಲ್ಲ ಸರ್, ಏನಂತಂದ್ರೆ ಮೊರಾರ್ಜಿ ದೇಸಾಯಿ ರಾಜಲಬಂಡ ಈ ಒಂದು ಹಾಸ್ಟೆಲ್ ಇದೆಯಲ್ಲ, ಇಲ್ಲಿ ಅಂದ್ರೆ ವಿದ್ಯಾರ್ಥಿನಿಯರು ಅಂದ್ರೆ ಶೌಚಾಲಯದಲ್ಲಿ ಈ
ಎಫ್ I R ಆಗ್ಬೇಕಾಯ್ತು.
ಅದಕ್ಕೆ ಬೆಳಗ್ಗೆ ಅತ್ತೆ ಒಂದು ಕಾಲ್ ಮಾಡ್ಯಾಳ, ನಾನು ಅದಕ್ಕೆ ಬಂದೀನಿ ಈಗ ಇವತ್ತು.
ಇವ್ರು ಏನಂದ್ರು ಫಸ್ಟ್, ಇಲ್ಲ ಸರ್ ನಾನು ಹೇಳಿದೀವಿ, ಬಂದಿದೀವಿ, ಬಗೆಹರಿಸಿದೀವಿ, ಕೆಲವೊಬ್ರು ಬಂದು ಬಗೆಹರಿಸ್ಯಾರ ಅಂತ ಫಸ್ಟ್ ನಮಗೆ ಬಂದ ಕೂಡಲೇ ಹೇಳಿದ್ರು ಇವರೇ ಇಬ್ರು.
ಇಲ್ಲಿ ಫೋನ್ ಯಾರು ಇದು ಮಾಡಿ ಕೊಟ್ರ ಸರ್? ಇಲ್ಲಿ ಏನಾಗತ್ತ ಗೊತ್ತನ್ರಿ, ಕೆಲವೊಬ್ಬರು ಟೀಚರ್ಸ್ ದಿಂದ.